ಮೊದಲನೇ ದಿನ ಕಾಂಗ್ರೆಸ್ ಮಾತ್ರವರಿಗೆ ಶಾಂತಿಗ ಜಿಲ್ಲಾ ಕಾಂಗ ಪಕ್ಷ ಎಲ್ಲ ಘಟಕಗಳ ಅಧ್ಯಕ್ಷರೇ ವಿಶೇಷವಾಗಿ ಆತ್ಮೀಯರೇ ಈ ತಿಂಗಳ ಇಪ್ಪತ್ತೆರಡನೇ ತಾರೀಖ್ನಂದು ಕಾಶ್ಮೀರದಲ್ಲಿ ಭಯೋತ್ಪಾದಕರು ನಮ್ಮ ಭಾರತದ ಪ್ರಜೆಗಳನ್ನು ಗುಂಡಿಕ್ಕಿ ಕೊಂದಂಥ ಒಂದು ಪ್ರಸಂಗವನ್ನು ತಾವೆಲ್ಲ ನೋಡಿದಿರಿ ಇವತ್ತು ಭಾರತ ದೇಶದಲ್ಲಿ ಎಲ್ಲ ಒಂದು ಸೌಹಾರ್ದತವಾಗಿ ಬದುತಂತ ಬದುಕುವಂಥವರು ಅಂಥದ್ರಲ್ಲಿ ಇವತ್ತು ನಮ್ಮ ಕರ್ನಾಟಕ ರಾಜ್ಯದವರು ಮೂರು ಜನರನ್ನ ಅಲ್ಲಿ ಗುಂಡಿಕ್ಕಿ ಕೊಂದಿರತಕ್ಕಂಥ ಎ ಕೃತ್ಯವನ್ನು ಖಂಡಿಸಿ ನಿನ್ನೆ ತಾನೇ ನಮ್ಮ ಎ ಐ ಸಿ ಸಿ ಯ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಸಾಹೇಬರು ಸಭೆಯನ್ನು ಮಾಡಿ ಈ ಎ ಕೃತ್ಯವನ್ನು ಇಡೀ ದೇಶಾದ್ಯಂತ ಖಂಡಿಸಬೇಕು ಜಿಲ್ಲಾ ಕೇಂದ್ರಗಳಲ್ಲಿ ತಾಲೂಕು ಕೇಂದ್ರಗಳಲ್ಲಿ ಮೈನ ಬತ್ತಿಯನ್ನು ಇಟ್ಟು ಈ ಪ್ರತಿಭೆ ಇದೊಂದು ಮಾಡಿರ್ತಕ್ಕಂಥ ಏ ಕೃತ್ಯವನ್ನು ಖಂಡಿಸಬೇಕು ಏನು ಹುತಾತ್ಮರಾದವರಿಗೆ ಮನಃಶಾಂತಿ ಸಿಗಬೇಕು ಅಂತ ಪ್ರಾರ್ಥನೆ ಮಾಡಬೇಕು ಅಂತ ನಿರ್ದೇಶನ ಕೊಟ್ಟ ಮೇಲೆ ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ನ ಅಧ್ಯಕ್ಷರು ನಮ್ಮ ರಾಜ್ಯದ ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಸಾಹೇಬರು ನ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಎಲ್ಲ ಪ್ರಧಾನ ಕೆ ಪಿ ಸಿ ಪ್ರಧಾನ ಕಾರ್ಯದರ್ಶಿಗಳಿಗೆ ಉಪಾಧ್ಯಕ್ಷರಿಗೆ ಸಂದೇಶವನ್ನು ನೀಡಿ ತಾವು ಈ ಒಂದು ಪಂದ್ಯನ ಮೆರವಣಿಗೆ ಮುಖಾಂತರ ಈ ಅವರಿಗೆ ಶಾಂತಿ ಸಿಗೋ ಥರ ತಾವೆಲ್ಲ ಸೇರಿ ಸಭೆ ಮಾಡಬೇಕು ಅಂತ ಹೇಳೋದಕ್ಕೆ ಇವತ್ತು ನಾವು ಇಷ್ಟು ಜನ ಸೇರಿ ಇವತ್ತು ಒಂದು ಏನು ಈ ಗುಂಡಿನ ದಾಳಿಯಲ್ಲಿ ಹುತಾತ್ಮರಾದಂಥವರೇ ಮನಸ್ಸಿಗೆ ಆ ಭಗವಂತ ನೆಮ್ಮದಿ ಸಿಗಲಿ ಅವ್ರ ಕುಟುಂಬ ಇವತ್ತು ಆ ಒಂದು ದುಃಖವನ್ನು ಬರೆಸ್ತಾ ಇದೆ ಅದು ಇಡೀ ದೇಶಕ್ಕೆ ಅದು ಒಂದು ನೋವಿನ ಸಂಗತಿ ಆ ನೋವನ್ನು ಆ ದುಃಖವನ್ನು ಬಳಸುವಂಥ ಶಕ್ತಿ ಅವರ ಕುಟುಂಬಕ್ಕೆ ಅವರ ಸ್ನೇಹಿತರಿಗೆ ಅವರ ನೆಂಟಿಸ್ಟಿಗೆ ಕೊಡಲಿ ಅಂತೇಳಿ ಪ್ರಾರ್ಥನೆ ಮಾಡುವ ಮುಖಾಂತರ ನಾವು ಇವತ್ತು ಈ ಒಂದು ಮೈನದ ಬತ್ತಿ ಹಿಡಿದು ಪಂದ್ಯನ ಮುಖಾಂತರ ನಾವು ಈ ಒಂದು ಸಂತಾಪ ಸೂಚನೆಯನ್ನು ನೀಡ್ತಾ ಇದ್ದೀವಿ ಜಿಲ್ಲೆಯ ಎಲ್ಲ ಮುಖಂಡರುಗಳು ಈ ಚಿಕ್ಕಬಳ್ಳಾಪುರ ಮುಖ್ಯ ರಸ್ತೆಯ ಶಿಡ್ಲಘಟ್ಟ ಸರ್ಕಲ್ಲು ಈ ಸರ್ಕಲ್ನಲ್ಲಿ ನಾವು ಕಾಂಗ್ರೆಸ್ ಪಕ್ಷದಿಂದ ಹಲವಾರು ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ ಇಂಥ ದುಃಖಕರವಾದಂಥ ಸಭೆಯನ್ನು ಮಾಡಿರೋದು ಇಟ್ಟು ಇದು ಮೊದಲನೇ ಬಾರಿ ಕಳೆದ ಇಪ್ಪತ್ತೆರಡನೇ ತಾರೀಕು ಇಪ್ಪತ್ತೆಂಟು ಜನ ಭಾರತೀಯರನ್ನು ಉಗ್ರರು ಕೊಂದಾಕಿದ್ದಾರೆ ಗುಂಡಿನ ಎಟ್ಟಿನಲ್ಲಿ ಅದರಲ್ಲಿ ವಿಶೇಷವಾಗಿ ನಮ್ಮ ಕರ್ನಾಟಕ ರಾಜ್ಯದ ಮೂವರು ಸಹೋದರರು ಈ ಗುಂಡಿಗೆ ಬಲಿಯಾಗಿದ್ದಾರೆ ಇದು ನಮ್ಮೆಲ್ಲರ ಕನ್ನಡಿಗರ ದುಃಖದ ಒಂದು ಸಂಗತಿ ಈ ಒಂದು ಖಂಡನೆಯನ್ನು ನಮ್ಮ ಅಖಿಲ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಂಥ ಶ್ರೀ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು ಇಡೀ ದೇಶದ ಭಾರತ ದೇಶದಲ್ಲಿ ಪ್ರತಿಯೊಂದು ಜಿಲ್ಲೆಯಲ್ಲಿ ಪ್ರತಿಯೊಂದು ತಾಲೂಕು ಮಟ್ಟದಲ್ಲಿ ಇದನ್ನು ಖಂಡಿಸಬೇಕು ಜೊತೆಯಲ್ಲಿ ಶ್ರದ್ಧಾಂಜಲಿ ಸಭೆಯನ್ನು ಮಾಡುವುದರ ಮುಖಾಂತರ ಆ ದುಃಖ ದುಃಖತತ್ತ ಕುಟುಂಬದವರಿಗೆ ಮತ್ತು ಮೃತರಾಗಿರುವಂಥವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಸಭೆಗಳನ್ನು ಮಾಡಬೇಕು ಅಂತ ಹೇಳಿದ್ದಾರೆ ಅದರ ಪ್ರಕಾರ ನಾವು ಈಗಾಗಲೇ ಜಿಲ್ಲಾ ಅಧ್ಯಕ್ಷರಾದಂಥ ಚಿಕ್ಕಬಳ್ಳಾಪುರ ಜಿಲ್ಲಾ ಅಧ್ಯಕ್ಷರಾದಂಥ ಕೇಶವ ರೆಡ್ಡಿರವರು ಬ್ಲ್ಯಾಕ್ ಕಾಂಗ್ರೆಸ್ ಅಧ್ಯಕ್ಷರಾದಂಥ ಜಯರಾಮ್ ರೆಡ್ಡಿರವರು ರವರು ಹಾಗೂ ನಾಗಭೂಷಣರವರು ಹಾಗೂ ಈ ಇತರ ಎಲ್ಲ ಘಟಕಗಳ ಮುಖಂಡರುಗಳು ಅದರಲ್ಲಿ ವಿಶೇಷವಾಗಿ ನಮ್ಮ ಮಹಿಳಾ ಸಹೋದರಿಯರು ಸಹ ಈ ಸಭೆಯಲ್ಲಿ ಭಾಳಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಪಾಲ್ಗೊಂಡಿದ್ದಾರೆ ಎಲ್ಲ ಎಲ್ಲರೂ ಒಟ್ಟಾರೆ ನಮ್ಮ ಯಾರು ಆಗಿದ್ದಾರೆ ಭಾರತೀಯರು ಅವರ ಕುಟುಂಬಕ್ಕೆ ಸಾಂತ್ಯಾನಂದ ಹೇಳುವುದರ ಮೂಲಕ ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಎಂದು ಅವರ ಕುಟುಂಬದವರಿಗೆ ನಮ್ಮ ಭಾರತ ದೇಶದ ಅಖಿಲ ಕಾಂಗ್ರೆಸ್ ಸಮಿತಿಯ ಕಾಂಗ್ರೆಸ್ ಪಕ್ಷದವರು ಎಲ್ಲರೂ ನಾವು ಅವರ ಕುಟುಂಬದವರದವ್ರ ಜೊತೆಯಲ್ಲಿ ಇದ್ದೇವೆ ಅಂತ ಹೇಳುತ್ತಾ ಈ ಒಂದು ಸಂದರ್ಭದಲ್ಲಿ ಪಾಲ್ಗೊಂಡಂಥ ಎಲ್ಲರಿಗೂ ಮಾಧ್ಯಮದವರಿಗೂ ನಮ್ಮ ನಮ್ಮ ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿ ವತಿಯಿಂದ ಧನ್ಯವಾದಗಳು